ಎಲ್ರಿಗೂ ವಂದನೆಗಳು ಆತ್ಮೀಯರೇ. ಇವತ್ತು ನಾವು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನ ಅಂತರವಳ್ಳಿಯಲ್ಲಿದ್ದೇವೆ. ಇವತ್ತೊಂದು ಸಂತೋಷದ ವಿಷಯ ನಮ್ಮೆಲ್ಲರಿಗೂ ಸಹ. ಯಾಕಂತ ಹೇಳಿದ್ರೆ ಇವತ್ತು ಇಲ್ಲಿಯ ರೈತರಾಗಿರುವಂತಹ ಜಗದೀಶ್ ಬಾವಿಕಟ್ಟೆಯವರು ಒಂದು ಪರಿಸರ ಸಂರಕ್ಷಣೆಗೋಸ್ಕರ ಒಂದು ಮಿಯಾವಾಕಿ ವನವನ್ನು ಚಾಲನೆ ಮಾಡ್ತಾ ಇದ್ದಾರೆ. ಈ ಚಾಲನೆ ಕಾರ್ಯಕ್ರಮಕ್ಕೆ ನಾನು ಇವತ್ತು ಪಾಲ್ಗೊಳ್ಳಲು ಬಂದಿದ್ದೇನೆ. ಕೆಲವೇ ಕ್ಷಣದಲ್ಲಿ ಈ ಚಾಲನೆ ಕಾರ್ಯಕ್ರಮ ಆರಂಭವಾಗಲಿದೆ.
ನನಗೆ ಜನ್ಮ ನೀಡಿದ ತಂದೆ ತಾಯಿಗಳಿಗೆ ವಂದಿಸುತ್ತಾ, ಪ್ರಕೃತಿ ಮಾತೆಗೆ ವಂದಿಸುತ್ತಾ, ಈ ಸುಂದರ ವೇದಿಕೆಯ ಮೇಲೆ ಆಸೀನರಾದ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವ ಕೆ ಮಹೇಶ್ ಶೆಣೈ ಅವರೇ ಮತ್ತು ವೇದಿಕೆಯಲ್ಲಿರುವ ಎಲ್ಲ ಮುಖ್ಯ ಅತಿಥಿಗಳೇ, ಈ ಒಂದು ಇವತ್ತಿನ ನನ್ನ ಒಂದು ಸಂತೋಷದ ದಿನಾನ ಅಂತ ಹೇಳ್ಬೋದು. ಇದು ಮಿಯಾವಾಕಿ ಅರಣ್ಯ ಸ್ಥಾಪನೆ, ಜಪಾನ್ ಮಾದರಿಯ ಮಿಯಾವಾಕಿ ವನ ಬಗ್ಗೆ ಆಳವಾಗಿ
ಹಿತೈಷಿಗಳು ತಾವೆಲ್ಲರೂ ಬಂದವರು ಜಗದೀಶ್ ಬಾವಿಕಟ್ಟೆಯವರ ಹಿತೈಷಿಗಳಂತ ಹೇಳ್ಬೋದು. ಅದಲ್ಲದೆ ವಿನಯ್ ಎಚ್ ಎಂ ಅವರು, ಹನುಮಂತ್ ಅವರು ಎಲ್ಲರೂ ಇದ್ದೀರಿ. ಎಲ್ಲರನ್ನೂ ಕೂಡ ಸ್ವಾಗತಿಸ್ತಾ ಇವತ್ತು ಒಂದು ಮಾದರಿ ಕೆಲಸ ಜಗದೀಶ್ ಬಾವಿಕಟ್ಟೆಯವರು ಮಾಡಿದ್ದಾರೆ. ಜಗದೀಶ್ ಬಾವಿಕಟ್ಟೆಯವರು ನಮ್ಮೊಂದಿಗೆ ಸರಿಸುಮಾರು 2.5 ವರ್ಷದಿಂದ ಒಡನಾಟ. ನಮ್ಮ ಒಂದು ಮಿರಾಕಲ್ ಮಾರ್ನಿಂಗ್ ಕ್ಲಾಸಲ್ಲಿ ಅವರು ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಾರೆ. ಅಲ್ಲೂ ಕೂಡ ಅವರೊಂದು ಮಾದರಿಯೇ. ಅವರು ಯಾವ ಯಾವ ಕ್ಷೇತ್ರದಲ್ಲಿದ್ದಾರೆ ಅಲ್ಲಿ ಒಂದು ಮಾದರಿ ಕೆಲಸವನ್ನು ಮಾಡ್ತಾರೆ. ಸೊ ಇದು ಮಾದರಿ ಯಾಕೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಹಿರಿಯರು ಮಾಡಿದಂಥ ಕೆಲಸವನ್ನು ನಾವು ಮರೆತಿದ್ದೇವೆ. ಅದನ್ನು ನಾವು ಪುನಃ ಮಾಡುವಂತಹ ಅಗತ್ಯ ಕೂಡ ಇದೆ. ಅದರಲ್ಲೂ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಕಳೆದ ಕೆಲವು ಸಮಯದಿಂದ ಮಾತಾಡ್ತಾ ಇದ್ದೆ. ನಿಮ್ಮ ಅನಿಸಿಕೆಗಳು ಏನು ಹೇಳ್ತೀರಂತ ಹೇಳಿದ್ರೆ, ಇದು ನೆಲ ಬಂಗಾರದ ನೆಲ, ಇದು ಪುಣ್ಯದ ಭೂಮಿ. ಇದು ಇಲ್ಲಿ ನೀರು ಬಂತು ಅಂತಾದ್ರೆ ನಾವು ಬಂಗಾರದ ಬೆಳೆ ಬೆಳಿಬಹುದು ಅಂತ ಹೇಳಿ ಹೆಚ್ಚಿನವರು ಅಭಿಪ್ರಾಯ ಪಟ್ಟಿದ್ದೀರಿ. ಆದ್ರೆ ಈಗ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ನೀರು ಸರಿಯಾಗಿ ಸಿಗ್ತಾ ಇಲ್ಲ. ಇಂತಹ ಇಲ್ಲಿಯ ಸಮಸ್ಯೆ ನೀರು ಬೇಕಾದಂಥದ್ದು. ಜಪಾನ್ನಲ್ಲಿ ಸಮಸ್ಯೆ ಏನಿತ್ತಂತ ಹೇಳಿದ್ರೆ, ಜಪಾನ್ನಲ್ಲಿ ಭೂಕುಸಿತ ಆಗುವಂಥದ್ದು. ನಾವು ನೀವೆಲ್ಲರೂ ಅದೃಷ್ಟವಂತರು. ಯಾಕಂತ ಹೇಳಿದ್ರೆ ನಮ್ಗಿಲ್ಲಿ ಸಾಕಷ್ಟು ಬೆಳಕಿದೆ, ನಿಲ್ಲಿಕ್ಕೆ ಸರಿಯಾಗಿ ನೆಲ ಇದೆ. ಜಪಾನ್ನಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಆಗಾಗ ಭೂಕುಸಿತ ಆಗ್ತಾ ಇತ್ತು. ಆ ಭೂಕುಸಿತವನ್ನು ತಡೀಲಿಕ್ಕೆ ಅಕಿರೋ ಮಿಯಾವಾಕಿ ಅಂತ ಹೇಳುವಂತಹ ಸಸ್ಯತಜ್ಞ ಒಂದು ವಿಧಾನವನ್ನು ಕಂಡು ಹುಡುಕಿದ್ರು. ಈ ವಿಧಾನವೇ ಮಿಯಾವಾಕಿ ವಿಧಾನ. ಈ ಮಿಯಾವಾಕಿ ವಿಧಾನದಲ್ಲಿ ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ಇತರ ಕಾಡು ಬೆಳೆಯುವಕ್ಕಿಂತಹ 10 ಪಟ್ಟು ವೇಗದಲ್ಲಿ ಕಾಡು ಬೆಳೆಯುತ್ತೆ. ಇತರ ಕಾಡು ಬೆಳೆಯಲು ತಾಗುವಂತಹ ಏನು ಸ್ಥಳ ಇದೆ, ಅದರ 10 ಪಟ್ಟು ಜಾಗದಲ್ಲಿ, ಫಾರ್ ಎಕ್ಸಾಂಪಲ್ ಉದಾಹರಣೆಗೆ 1000 ಸ್ಕ್ವೇರ್ ಫೀಟ್ನಲ್ಲಿ 10,000 ಸ್ಕ್ವೇರ್ ಫೀಟ್ ಜಾಗದಲ್ಲಿ ಬೆಳೆಸುವಷ್ಟು ಕಾಡನ್ನು ಬೆಳೆಸಬಹುದು. ಹೀಗಾಗಿ ಆಗ ತಾನೇ ಹೇಳಿದ ಹಾಗೆ ಎರಡು ಮುಖ್ಯ ಸಮಸ್ಯೆಗಳಾಯಿತು. ಅದಲ್ಲದೆ ನಗರದಲ್ಲಿ ಹೋದರೆ ತಾವು ನೋಡ್ಬೋದು, ದಾವಣಗೆರೆ, ಶಿವಮೊಗ್ಗ ಅಥವಾ ದೊಡ್ಡ ದೊಡ್ಡ ನಗರಗಳಾದಂಥ ಬೆಂಗಳೂರು, ಡೆಲ್ಲಿ, ಅಲ್ಲಿ ಏರ್ ಪೊಲ್ಯೂಷನ್. ಈ ಭಾಗದಲ್ಲಿ ಅಷ್ಟು ಸಮಸ್ಯೆ ನಮಗೆ ಗೊತ್ತಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ನಾವು ಅದೃಷ್ಟವಂತರು, ಇಲ್ಲಿ ಶುದ್ಧ ಗಾಳಿ ಸಿಗ್ತಾ ಇದೆ ನಮಗೆ. ತೋಟದ ವಾತಾವರಣ ಇರೋದ್ರಿಂದ ಶುದ್ಧ ಗಾಳಿ ಇದೆ. ಆದ್ರೆ ದೊಡ್ಡ ಸಿಟಿಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ವಾಯು ಕಲುಷಿತವಾಗಿದೆ. ಬದುಕಲು ಅಸಾಧ್ಯವಾದಂತಹ ಅಪಾಯಕಾರಿ ಮಟ್ಟದಲ್ಲಿ ಇವತ್ತು ಏರ್ ಪೊಲ್ಯೂಷನ್ ಆಗಿದೆ. ಒಪ್ತೀರಾ ತಾವೆಲ್ಲ ಕೂಡ? ದೊಡ್ಡ ದೊಡ್ಡ ಸಿಟಿಗಳಲ್ಲಿ ನಾನು ಹೇಳ್ತಾ ಇರುವಂತದ್ದು ಸರಿ ಅಲ್ವಾ ಎಲ್ಲ ಸರ್? ಸೊ ಆ ಸಮಸ್ಯೆ ಇದೆ. ಮತ್ತು ಇನ್ನೊಂದು ನಾನು ಗಮನಿಸಿದ್ದೇನೆ, ತಾವಿಲ್ಲಿ ಗಮನಿಸಿದ್ದೀರಾ ಇಲ್ಲ ಅಂತ ಹೇಳಿ ಗೊತ್ತಿಲ್ಲ, ನಾವು ಬೆಳೆದಂಥದ್ದು ಬೆಳೆಯುವಾಗ ಈ ಗುಬ್ಬಚ್ಚಿ ಚಿಟ್ಟೆಗಳೆಲ್ಲ ನೋಡ್ಲಿಕ್ಕೆ ಬಹಳಷ್ಟು ಸಿಗ್ತಾ ಇದ್ವು. ಇವತ್ತು ಈ ರೇಡಿಯೋ ಟವರ್ ಮತ್ತು ನಮ್ಮ ಮೊಬೈಲ್ ಟವರ್ ಬಂದ ನಂತರ ಗುಬ್ಬಚ್ಚಿಗಳನ್ನೆಲ್ಲ ನಮ್ಮನ್ನೆಲ್ಲ ದೂರ ಬಿಟ್ಟು ಅವರು ಕೂಡ ಕಾಡಲ್ಲಿ ಹೋಗಿ ಸೇರ್ಕೊಂಡಿದ್ದಾರೆ. ಗುಬ್ಬಚ್ಚಿ ಅಂತ ಪಕ್ಷಿ ಮತ್ತು ಚಿಟ್ಟೆ ಅಂತಹ ಜೀವ ವೈವಿಧ್ಯ ನಶಿಸಿ ಹೋಗ್ತಾ ಇದೆ. ಹೀಗಾಗಿ ಈ ಮಿಯಾವಾಕಿ ಕಾಡನ್ನು ಮುಖ್ಯವಾಗಿ ಯಾಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಅಂತರ್ಜಲ ವೃದ್ಧಿಯಾಗಲಿಕ್ಕೆ, ವಾಯು ಮಾಲಿನ್ಯವನ್ನು ಆ ಸಮಸ್ಯೆಯಿಂದ ಹೊರಗಡೆ ಬರಲಿಕ್ಕೆ. ಇನ್ನೊಂದು ಅತಿ ಮುಖ್ಯವಾದಂತಹ ಸಮಸ್ಯೆ ನಮ್ಮ ಕರಾವಳಿ ಭಾಗದಲ್ಲಿ ಎಲ್ರಿಗೂ ಗೊತ್ತಿದೆ, ಏನಂತ ಹೇಳಿದ್ರೆ ಸೆಕೆ ಜಾಸ್ತಿ ಆಗ್ತಾ ಇದೆ. ಹಿರಿಯರ ಹತ್ರ ಕೇಳಿದಾಗ ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಕಳೆದ ಬಾರಿಗಿಂತ ಈ ಬಾರಿ ಜಾಸ್ತಿ ಆಗಿದೆ. ಪ್ರತಿ ವರ್ಷ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಸೆಕೆ ಜಾಸ್ತಿ ಆಗ್ತಾ ಇದೆ. ಹೌದಾ ಹಿರಿಯರು ಹೇಳ್ಬೋದಾ? ಹೌದಲ್ಲ ಸರ್? ತಾವು ಹಿಂದೆ ಇರುವಾಗ ಕಿಂತ ಇವತ್ತು ಸೆಕೆ ಜಾಸ್ತಿ ಆಗಿದೆಯಾ ಇಲ್ವಾ? ಮಳೆಗಾಲದಲ್ಲಿ ಪ್ರಾಯಶಃ ಇನ್ನೊಂದು ಆಗ ತಾನೇ ಸಂಜಯ್ ಅವರು ಹೇಳ್ತಾ ಇದ್ರು ನಮ್ಮ ಮಿತ್ರರು, ಮಲೆನಾಡಿನ ಭಾಗದಲ್ಲಿ ಒಂದು 15 ವರ್ಷಗಳ ಹಿಂದೆ 30 ಡಿಗ್ರಿ ಇದ್ರೆ ಶಿವಮೊಗ್ಗದಲ್ಲಿ 41 ಡಿಗ್ರಿ ಈ ಸರ್ತಿ ಹೀಟ್ ಬಂದಿದೆ ಅಂತ ಹೇಳಿ. ಸೊ ಈ ರೀತಿಯ ಸಮಸ್ಯೆ ಎಲ್ಲರೂ ಎದುರಿಸ್ತಾ ಇದ್ದೀರಿ. ಈ 10 ಹಲವಾರು ಸಮಸ್ಯೆಗಳಿಗೆ ಪರಿಹಾರವೇ ಮಿಯಾವಾಕಿ ಅರಣ್ಯ. ಆಗ ತಾನೇ ನಾನು ತಿಳಿಸಿದ ಹಾಗೆ 10 ಪಟ್ಟು ವೇಗದಲ್ಲಿ 10 ಪಟ್ಟು ಸ್ಥಳದ ಅವಕಾಶವನ್ನು ಮೀರಿಸುವಂತಹ ಈ ವಿಧಾನ. ಇದರಲ್ಲಿ ಮುಖ್ಯವಾಗಿ ಏನಂತ ಹೇಳಿದ್ರೆ, ತಾವು ಒಂದೊಂದು ಮೀಟರ್ ಜಾಗದಲ್ಲಿ ಈ ಗಿಡವನ್ನು ತಾವು ನಡ್ತೀರಿ. ಗಿಡವನ್ನು ನಡುವಾಗ ಸ್ಥಳೀಯವಾಗಿ ಬೆಳೆಯುವಂತಹ ಗಿಡಗಳನ್ನೇ ಆಯ್ಕೆ ಮಾಡ್ತೀರಿ. ಉದಾಹರಣೆಗೆ ಹಾವೇರಿ ಭಾಗದಲ್ಲಿ ಯಾವುದು ಸ್ಥಳೀಯವಾಗಿ ಬೆಳೆಯುತ್ತೆ ತಾವು ನೋಡ್ತಾ ಇರ್ಬೋದು. ಇಲ್ಲಿ ಸುಂದರವಾದಂತಹ ಬೇವಿದೆ, ಹೆಬ್ಬೇವಿದೆ, ಸಿಲ್ವರ್ ಓಕಿದೆ, ಮಹಾಗನಿ ಬೆಳೆಯುತ್ತೆ ಇಲ್ಲಿ ಮೋಸ್ಟ್ಲಿ, ಸಾಗವಾನಿ ಕೂಡ ಬೆಳೆಯುತ್ತೆ. ಈ ರೀತಿ ಸ್ಥಳೀಯವಾಗಿ ಬೆಳೆಯುವಂತಹ ಸಸಿಗಳನ್ನು ನೀವು ಮಿಯಾವಾಕಿ ಅರಣ್ಯ ಮಾಡಲು ಆಯ್ಕೆ ಮಾಡ್ತೀರಿ. 1 ಮೀಟರ್ ಗ್ಯಾಪ್ ಅಲ್ಲಿ ಬೆಳಿತೀರಿ. ಈಗ ಬೆಳೆದಾಗ ಇದು ಅತಿ ವೇಗವಾಗಿ ಬೆಳೆಯುತ್ತೆ.
ನಾನೆಲ್ಲ ರೈತ ಬಂಧುಗಳ ಹತ್ರ ಒಂದು ಕಳಕಳಿಯ ವಿನಂತಿ ಮಾಡ್ತಾ ಇದ್ದೇನೆ. ಜಗದೀಶ್ ಬಾವಿಕಟ್ಟೆ ಅವರು ಏನು ಮಾಡಿದಂತಹ ಮಾದರಿ ಕೆಲಸ ಅದು ಇವತ್ತು ಇಲ್ಲಿಯೇ ನಿಲ್ಬಾರದು. ಇದು ತಾವು ಕೂಡ ತಮ್ಮ ತಮ್ಮ ಜಾಗದಲ್ಲಿ ತುಂಬಾ ಗುಂಟೆಗಟ್ಟಲೆ ಜಾಗ ಬೇಕಂತಿಲ್ಲ, ಕಾಲ್ ಗುಂಟೆ, ಕಾಲ್ ಗುಂಟೆ ಅಂತ ಹೇಳಿದ್ರೆ ಎಷ್ಟು? 250 ಸ್ಕ್ವೇರ್ ಫೀಟ್ ಬರ್ಬೋದು. ಒಂದು ಗುಂಟೆ ಅಂತ ಹೇಳಿದ್ರೆ 1000 ಸ್ಕ್ವೇರ್ ಫೀಟ್ ಹತ್ರ ಬರುತ್ತೆ. ಕಾಲ್ ಗುಂಟೆ ಜಾಗ ಕೊಡಿ ಸಾಕು. ಕಾಲ್ ಗುಂಟೆ ಜಾಗದಲ್ಲಿ 100 ಸಸಿಗಳನ್ನು ಆರಾಮ್ಸೆ ತಾವು ಅದರಲ್ಲಿ ಕುತ್ಕೊಳಿಸ್ಬೋದು. ಸೊ ಈ ಕುತ್ಕೊಳಿಸಿ ಇವತ್ತು ಈ ಹಾವೇರಿಯ ಅಂತರವಳ್ಳಿ ಗ್ರಾಮದ ನಂದಿ ರೋಡ್ನ ಪಕ್ಕದಲ್ಲಿರುವಂತಹ ಒಂದು ಸಣ್ಣ ಸ್ಥಳದಲ್ಲಿ ಆರಂಭವಾದಂತಹ ಈ ಕ್ರಾಂತಿ ಉತ್ತರ ಕರ್ನಾಟಕದ ಪ್ರತಿಯೊಂದು ಭಾಗದಲ್ಲಿ ಹರಡಲಿ, ಪ್ರತಿಯೊಬ್ಬ ರೈತನ ತೋಟದಲ್ಲಿ ಕೂಡ ಒಂದೊಂದು ಸಣ್ಣ ಸಣ್ಣ ಮಿಯಾವಾಕಿ ಬನ ಬರಲಿ ಅಂತೇಳಿ ನಾನು ಆಶಿಸ್ತೇನೆ. ಮತ್ತು ಈ ವಿಧಾನದ ಬಗ್ಗೆ ಏನೇ ಸಂದೇಹಗಳಿದ್ರೆ, ಮನಸ್ಸಿನಲ್ಲಿ ಪ್ರಶ್ನೆಗಳು ತಮಗೆ ಮೂಡ್ತಾ ಇದ್ರೆ ಮುಕ್ತವಾಗಿ ತಾವು ಕೇಳ್ಬೋದು. ನಿಮ್ಮ ಪ್ರಶ್ನೆಗಳಿಗೆ ನಾನು ಆತ್ಮೀಯರೇ, ಒಂದು ಸಂತೋಷದ ಸುದ್ದಿ. ನಾವೆಲ್ಲ ಕೂಡ ಇವತ್ತು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನ ಅಂತರವಳ್ಳಿ ಗ್ರಾಮದ ಜಗದೀಶ್ ಬಾವಿಕಟ್ಟೆಯವರ ತೋಟದಲ್ಲಿದ್ದೇವೆ. ಇವತ್ತು ಈ ತೋಟದಲ್ಲಿ ಅವರು ಇವತ್ತು ನಮ್ಮ ಅತಿ ಅಗತ್ಯವಾಗಿರುವಂತಹ ಪರಿಸರ ಸಂರಕ್ಷಣೆಯ ಮಿಯಾವಾಕಿ ಕಾಡಿನ ಚಾಲನೆಯನ್ನು ನೀಡಲಿಕ್ಕಿದ್ದೇವೆ ನಾವು. ಜಗದೀಶ್ ಬಾವಿಕಟ್ಟೆಯವರ ಈ ಮಾದರಿ ಕೆಲಸ ಹಲವಾರು ರೈತರಿಗೆ ಒಂದು ಮಾದರಿ ಆಗಲಿಕ್ಕಿದೆ. ತನ್ನ ತೋಟದಲ್ಲಿ ಒಂದು 5ರಿಂದ 10 ಗುಂಟೆ ಜಮೀನನ್ನು ಅವರು ಸಂಪೂರ್ಣವಾಗಿ ಪರಿಸರವನ್ನು ಸಂರಕ್ಷಿಸುವ ಕಾಡನ್ನು ಮಾಡಲಿಕ್ಕೆ ಅದನ್ನು ಅವರು ತೆಗೆದಿಡ್ತಾ ಇದ್ದಾರೆ. ಸ್ಥಳೀಯವಾಗಿ ಬೆಳೆಯುವಂತಹ 10 ಹಲವಾರು ಗಿಡಗಳನ್ನು ಅದರಲ್ಲಿ ನೆಟ್ಟು ಅದನ್ನು ಪೋಷಿಸಿ ದೊಡ್ಡ ಕಾಡನ್ನು ಮಾಡುವಂತಹ ಸಂಕಲ್ಪ ಹೊಂದಿದ್ದಾರೆ. ಇದೊಂದು ಮಾದರಿ ಕೆಲಸ. ಆತ್ಮೀಯರೇ, ಮಿರಾಕಲ್ ಮಾರ್ನಿಂಗ್ ಕಾರ್ಯಾಗಾರ ಪ್ರಾರಂಭವಾದ ದಿನದಿಂದ ಈ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಅತ್ಯಂತ ಉತ್ಸಾಹದಿಂದ ಈ ಕಾರ್ಯಾಗಾರದಲ್ಲಿ ತಿಳಿಸಿಕೊಡುವಂಥ ಎಲ್ಲ ವಿಚಾರಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಅದ್ಭುತವಾದಂತಹ ಫಲಿತಾಂಶವನ್ನು ಜಗದೀಶ್ ಬಾವಿಕಟ್ಟೆಯವರು ಪಡ್ಕೊಂಡಿದ್ದಾರೆ. ತನ್ನ ಡಯಾಬಿಟಿಸ್ ಕಾಯಿಲೆ ಅದರ ಮೇಲೆ ಅವರಿಗೆ ಕಂಟ್ರೋಲ್ ಬಂದಿದೆ. 2 ಕಣ್ಣಿನ ಆಪರೇಷನ್ ಮಾಡಬೇಕಂತ ಹೇಳಿದ್ರು, ಒಂದು ಕಣ್ಣಿನ ಆಪರೇಷನ್ ಆಗಿತ್ತು, ಇನ್ನೊಂದು ಕಣ್ಣಿನ ಆಪರೇಷನ್ ಕೂಡ ಈ ಪ್ರಕ್ರಿಯೆಯನ್ನು ಮಾಡೋದ್ರಿಂದ ಅದು ಆಪರೇಷನ್ ಇಲ್ಲದೆ ಗುಣಮುಖವಾಗಿದೆ. ಈ ರೀತಿಯ ಒಂದು ಸ್ಥಿರತೆ ಮತ್ತು ಬದ್ಧತೆಯಿಂದ ಅಭ್ಯಾಸ ಮಾಡ್ತಾ ಇರುವಂತಹ ಜಗದೀಶ್ ಬಾವಿಕಟ್ಟೆ ಅವರಿಗೆ ಒಂದು ಮಾತು ಕೊಟ್ಟಿದೆ, ಏನಂತ ಹೇಳಿದ್ರೆ ನಿಮ್ಮ ತೋಟ ನೋಡಲಿಕ್ಕೆ ಬರ್ತೇನಂತ ಹೇಳಿ. ಅದರ ಪ್ರಕಾರ ಇವತ್ತು ಅವರ ತೋಟವನ್ನು ನೋಡಲಿಕ್ಕೆ ಬಂದಿದ್ದೇನೆ. ಜಗದೀಶ್ ಬಾವಿಕಟ್ಟೆ ಅವರ ಕಮಿಟ್ಮೆಂಟ್ ಮತ್ತು ಒಂದು ಆ ಬದ್ಧತೆಗೆ ಮಾತೆ ಸಾಕಾಗೋದಿಲ್ಲ ಸ್ನೇಹಿತರೆ. ಇವತ್ತು ಅವರು ಅದರೊಂದಿಗೆ ಒಂದು ಮಿಯಾವಾಕಿ ವನಕ್ಕೆ ಚಾಲನೆಯನ್ನು ಕೂಡ ಕೊಡ್ತಾ ಇದ್ದಾರೆ.
ಬಹಳ ಮುಖ್ಯ. ಗಿಡ ನೆಡುವುದರಿಂದ ಮಳೆ ಅಥವಾ ಈ ಒಂದು ಶುದ್ಧವಾದ ಗಾಳಿ, ಒಂದು ವಾತಾವರಣ ಬಹಳ ಒಂದು ಪ್ರಾಮುಖ್ಯತೆ ಇದೆ. ಅದಕ್ಕೆ ಜನರಲ್ಲಿ ಇದು ಒಂದು ಅರಿವು ಮೂಡಿಸ್ಬೇಕು. ಈ ಒಂದು ಎಲ್ಲ ಪರಿಸರ ಇದಕ್ಕೆ ಗಿಡ ನೆಡೋದ್ರಿಂದ ಆರೋಗ್ಯಕ್ಕೆ ಒಳ್ಳೇದು. ಹಾಗಾಗಿ ಬರ್ಬೋದು ಮಳೆ ಗಿಡ ನೆಟ್ಟರೆ. ಅದೇ ಸ್ವಲ್ಪ ಇಲ್ಲಿ ನೀರಿಂದು ಸ್ವಲ್ಪ ಕೊರತೆ ಇದೆ.
ನಮಸ್ಕಾರ, ನನ್ನ ಹೆಸರು ಜಗದೀಶ್ ಬಾವಿಕಟ್ಟಿ ಅಂತ, ಅಂತರವಳ್ಳಿ ಗ್ರಾಮ, ರಾಣೆಬೆನ್ನೂರು ತಾಲೂಕು, ಹಾವೇರಿ ಜಿಲ್ಲೆ. ನಾವು ಮಹೇಶ್ ಶೆಣೈ ಅವರು ನಮ್ಮ ಪರಿಚಯ ಆಗಿದ್ದು ಫೇಸ್ಬುಕ್ ಮುಖಾಂತರ. ಮಿರಾಕಲ್ ಮಾರ್ನಿಂಗಲ್ಲಿ ಜಾಯ್ನ್ ಆದೆ. ಅಲ್ಲಿ ಹಲವಾರು ಪ್ರಕ್ರಿಯೆಗಳನ್ನು ತಿಳಿದುಕೊಂಡು ಸಮೃದ್ಧಿಯತ್ತ ಹೋಗೋದು ಹೇಗೆ ಅನ್ನೋದನ್ನು ತಿಳಿದುಕೊಂಡ್ವಿ. ನಂತರ ಅವರು ಮಿಯಾವಾಕಿ ಅರಣ್ಯದ ಬಗ್ಗೆ ನಮಗೆ ಸವಿಸ್ತಾರವಾಗಿ ತಿಳಿಸ್ಕೊಟ್ರು. ಆ ವಿಚಾರವಾಗಿ ನಾವೆಲ್ಲವನ್ನು ತಿಳಿದುಕೊಂಡು ಇಲ್ಲಿ ಹಾವೇರಿ ಜಿಲ್ಲೆಯಲ್ಲಿ ಹೆಚ್ಚಿನ ತಾಪಮಾನ ಇರೋದ್ರಿಂದ ಇಲ್ಲಿ ಮಿಯಾವಾಕಿ ಅರಣ್ಯವನ್ನು ಸ್ಥಾಪನೆ ಮಾಡಿದರೆ ಎಲ್ಲರೂ ಎಲ್ಲ ರೈತರಿಗೆ ಒಂದು ಮಳೆ ಬರಲಿಕ್ಕೆ ಒಂದು ಅನುಕೂಲ ಆಗುತ್ತೆ, ಹೆಚ್ಚಿನ ಮಳೆಯನ್ನು ಪಡೆಯಬಹುದು ಅನ್ನೋ ಇದರಿಂದ ಅರಣ್ಯವನ್ನು ಹೆಚ್ಚು ಹೆಚ್ಚಾಗಿ ಬೆಳೆಸಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ಒಂದು ಮಿಯಾವಾಕಿ ಅರಣ್ಯ.
ನಮಸ್ತೆ, ನಾನು ಸಂಜಯ್ ಅಂತ ಶಿವಮೊಗ್ಗದಿಂದ ಬಂದಿದ್ದೀನಿ. ನಾನಿಲ್ಲಿ ಬರಲಿಕ್ಕೆ ಮೂಲ ಕಾರಣ ಬಂದು ನಮ್ಮ ಮಹೇಶ್ ಶೆಣೈ ಸರ್ ಅವರು, ಅವರ ಮಿರಾಕಲ್ ಮಾರ್ನಿಂಗ್ ಸೆಷನ್ಸ್ನ ಅಟೆಂಡ್ ಮಾಡಿ ಒಂದು ಪಾಸಿಟಿವ್ ಎನರ್ಜಿನ ನನ್ನ ಲೈಫಲ್ಲಿ ಗೇನ್ ಮಾಡ್ಕೊಂಡಿದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹನುಮಂತ ಅಂತೇಳಿ, ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕು ಚಿಕ್ಕೇಡ್ಚಿ ನಮ್ಮದು ಗ್ರಾಮ. ನಾನಿರೋದು ಪ್ರೆಸೆಂಟ್ ಆಗಿ ಇದರಲ್ಲಿ ಬಾರಂಗಿ ಅಂತೇಳಿ ಸೊರಬ ತಾಲೂಕಲ್ಲಿ. ನನಗೆ ಮಹೇಶ್ ಸರ್ನ ಒಂದು ಸಂಪರ್ಕ ಸಿಕ್ಕ ಮೇಲೆ ನನ್ನಲ್ಲಿರ್ತಕ್ಕಂಥ ಮಿರಾಕಲ್ ಮಾರ್ನಿಂಗ್ ಕಾರ್ಯಾಗಾರವನ್ನು ನಾನು ತಗೊಂಡ ಮೇಲೆ ನನ್ನಲ್ಲಿರ್ತಕ್ಕಂಥ ನೆಗೆಟಿವಿಟಿಗಳು ಸಾಕಷ್ಟು ಬದಲಾವಣೆ ಇದೆ. ನಾನು ಪಾಸಿಟಿವ್ ನತ್ತ ಸಾಗ್ತಾ ಇದ್ದೀನಿ. ಮೊದಲು ಏನೇ ಇಲ್ಲ ಅಂತಂದ್ರೆ ಬರೀ ನೆಗೆಟಿವ್ ಅಲ್ಲಿ ಯೋಚನೆ ಮಾಡ್ತಿರ್ಬೇಕಾದ್ರೆ ನನ್ನಲ್ಲಿ ಏನೂ ಇಲ್ಲ ಏನೂ ಇಲ್ಲ ಅನ್ನೋಂಥ ಥಿಂಕಿಂಗ್ಗಳು ಜಾಸ್ತಿ ಬರೋದು, ಬರೀ ನೋವುಗಳಲ್ಲಿ ಕೊರಗ್ತಾ ಇದೆ. ಬಟ್ ಒಂದು ಡೈಮಂಡ್ ಮೆಂಬರ್ಶಿಪ್ ಅಂತ ತಗೊಂಡ್ಮೇಲೆ ಮತ್ತೆ ಈ ಕಾರ್ಯಗಳಲ್ಲಿ ಪ್ರತಿನಿತ್ಯ ಭಾಗವಹಿಸಿ ಅಭ್ಯಾಸವನ್ನ ಮಾಡ್ತಾ ಇದ್ದಂಗೆ ಪ್ರತಿನಿತ್ಯ ನನ್ನಲ್ಲಿ ಸಾಕಷ್ಟು ಪಾಸಿಟಿವಿಟಿ ಬರ್ತಾ ಇದೆ. ಇವತ್ತಿನ ದಿನ ಜಗದೀಶ್ ಬಾವಿಕಟ್ಟಿ ಅಂತ ಹೇಳ್ಬಿಟ್ಟು ರಾಣೆಬೆನ್ನೂರು ತಾಲೂಕಿನವರು, ಅವರು ನಮ್ಮ ಪರಿವಾರದ ಒಬ್ಬರು ಸದಸ್ಯರು. ಅವರ ಜೀವನದಲ್ಲಿ ಸಾಕಷ್ಟು ಮಿರಕಲೆ ನಡೆದ್ಬಿಟ್ಟಿದೆ. ಇವತ್ತವರು ಮಿಯಾವಾಕಿ ವನ ಅಂತೇಳಿ ಪರಿಸರದ ಬಗ್ಗೆ ಒಂದು ಕಾಳಜಿಯನ್ನು ತಗೊಂಡು ಸರಿಗೆ.
ನನ್ನ ಹೆಸರು ಸುನೀಲ್ ಕುಮಾರ್ ಅಂತ. ನಾವು ದಾವಣಗೆರೆಯವರು. ವೃತ್ತಿಯಲ್ಲಿ ನಾನು ಪತ್ರಕರ್ತ ಮತ್ತು ಆರೋಗ್ಯದ ಮತ್ತು ಪರಿಸರದ ಬಗ್ಗೆ ಸಾಕಷ್ಟು ಆಸಕ್ತಿ ಉಳ್ಳನಾಗಿ ಅದರಲ್ಲಿ ಆ ಕಾರ್ಯಕ್ಷೇತ್ರದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಏನು ರಾಣೆಬೆನ್ನೂರು ತಾಲೂಕಿನ ಒಂದು ಚಿಕ್ಕ ಹಳ್ಳಿನಲ್ಲಿ ಇವತ್ತು ಮಿಯಾವಾಕಿ ಅರಣ್ಯದ ಬಗ್ಗೆ, ಅಂದ್ರೆ ಮಿಯಾವಾಕಿ ಕ್ರಾಂತಿ ಬಗ್ಗೆ ಇಲ್ಲಿ ಆರಂಭದ ಒಂದು ಸೂಚನೆ ಕಂಡು ಬರ್ತಾ ಇದೆ. ಇವತ್ತು ಈ ಮಿಯಾವಾಕಿ ಅಂತಕ್ಕಂಥದ್ದು ಏನು ಕಾನ್ಸೆಪ್ಟ್ ಇದೆಯಲ್ಲ, ಇದು ಬರೀ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಭಾರತಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ಕಾನ್ಸೆಪ್ಟ್ ಅದು. ಇವತ್ತೇನಾಗಿದೆ ಅಂದ್ರೆ ಸಾಕಷ್ಟು ರೈತರ ಬಗ್ಗೆ ಯಾರೂ ಕಾಳಜಿ ವಹಿಸ್ತಾ ಇಲ್ಲ. ಜೊತೆಗೆ ಪ್ರಾಕೃತಿಕವಾಗಿ ಇಲ್ಲಿ ಬಹಳಷ್ಟು ಮಳೆಯ ಕೊರತೆಯಿಂದ ರೈತರು ಬೆಳೆಯನ್ನು ಬೆಳಿಲಿಕ್ಕೆ ಆಗ್ತಾ ಇಲ್ಲ. ಅದ್ರ ಆ ಕಾರಣದಿಂದ ಅವರು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ಸಾಧ್ಯವಾಗ್ತಾ ಇಲ್ಲ. ಈ ಮಿಯಾವಾಕಿಯಿಂದ
ಮಿಯಾವಾಕಿ ಅರಣ್ಯ ಚಟುವಟಿಕೆಯನ್ನ ಕೈಗೊಳ್ಳಲಿಕ್ಕೆ ಈ ಒಂದು ಅಂತರವಳ್ಳಿ ಗ್ರಾಮದಲ್ಲಿ ಆಗಮಿಸಿರ್ತಕ್ಕಂಥ ಕೆ ಮಹೇಶ್ ಶೆಣೈ ಅವರಿಗೆ ಹಾಗೂ ಅವರ ಒಂದು ಮಿತ್ರ ವರ್ಗದವರಿಗೆ ಮತ್ತು ಅಂತರವಳ್ಳಿಯ ಎಲ್ಲ ಗ್ರಾಮಸ್ಥರಿಗೆ ವಂದಿಸ್ತಾ, ಈ ಒಂದು ಸಂದರ್ಭದಲ್ಲಿ ಬಹಳಷ್ಟು ಸಾಮಾಜಿಕ ಕಳಕಳಿಯನ್ನ ಹೊಂದಿ ಅವರು ಬೇರೆ ಪ್ರದೇಶದಿಂದ ನಿಮ್ಮ ಗ್ರಾಮಕ್ಕೆ ಬಂದು ಅರಣ್ಯವನ್ನ ಬೆಳೆಸ್ರಿ, ಕಾಡನ್ನು ಬೆಳೆಸ್ರಿ, ಪರಿಸರವನ್ನ ಉಳಿಸ್ರಿ ಅಂತಕ್ಕಂಥ ಒಂದು ಸಂದೇಶದಿಂದ ಇವತ್ತು ಅವರು ಅಲ್ಲಿಂದ ಬಂದು ತಮಗೆಲ್ಲ ಮಾರ್ಗದರ್ಶನವನ್ನ ನೀಡಲಿಕ್ಕೆ ಬಂದಿದ್ದಾರೆ. ಉದ್ದೇಶ ಇಷ್ಟ, ನಾವು ಬದುಕಿದ್ರಷ್ಟ ಸಾಲದು, ನಮ್ಮ ಮುಂದಿನ ಪೀಳಿಗೆನೂ ಕೂಡ ಬಾಳಿ ಬದುಕ್ಬೇಕು ಭೂಮಿ ಮೇಲೆ ಅಂತಕ್ಕಂಥ ಒಂದು ಆಶಯ.
ನನ್ನ ತಮ್ಮಂದಿರೇ, ಇವತ್ತು ಈ ಮಹತ್ವವಾದಂತ ಒಂದು ಕಾರ್ಯಕ್ರಮವನ್ನ ನಾವು ಮಾಡ್ತೀವಿ ಅಂತಂದ್ರೆ ಜಗದೀಶ್ ಅವರು ನಮ್ಗೆ ಒಂದು ವಾರದ ಮುಂಚೆನೆ ಕೇಳ್ಕೊಂಡಾಗ ಅವಶ್ಯವಾಗಿ ಮಾಡಿ ಅಂತ ಹೇಳಿದ್ವಿ. ಆಯ್ತು, ನೀವು ಬರ್ಬೇಕಂದ್ರೆ ಖಂಡಿತ ಬರ್ತೀನಿ, ಅವತ್ತು ಸಂಡೇ ಆದ್ರೂ ಬರ್ತೀನಿ. ಯಾಕಂದ್ರೆ ನನಗೆ ಒಂದ್ಸಲ ಮಹೇಶ್ ಅಣ್ಣ ಸರ್ ಒಂದು ಕಾರ್ಯಕ್ರಮನ ವೀಕ್ಷಣೆ ಮಾಡ್ರಿ ಅಂತ ನಾನು ಲಿಂಕ್ ಕಳಿಸಿದ್ರು. ನಾನು ಸ್ವಲ್ಪ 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 ಕೇಳಿದೆ, ಯಾಕಂದ್ರೆ ನನ್ನ ಕೆಲಸ ಒತ್ತಡಕ್ಕೆ ಅವತ್ತು ಕೇಳಕ್.